ನಿವೃತ್ತ ಐಎಎಸ್ ಅಧಿಕಾರಿ, ನಟ ಹಾಗೂ ರಾಜಕೀಯ ಮುಖಂಡರಾದ ಕೆ. ಶಿವರಾಮ್ ಅವರು ನಿಧನರಾಗಿದ್ದು, ಗೋಕಾಕದಲ್ಲಿ ದಲಿತ ಪರ ಸಂಘಟನೆಗಳ ಒಕ್ಕೂಟದಿಂದ ಶ್ರದ್ಧಾಂಜಲಿ ಅರ್ಪಿಸಿದರು. ಹೃದಯಾಘಾತದಿಂದ ನಿಧನರಾದ ಕೆ. ಶಿವರಾಮ್ ಅವರಿಗೆ ನಗರದ ಬಸವೇಶ್ವರ ವೃತ್ತದಲ್ಲಿ ದಲಿತ ಪರ ಸಂಘಟನೆಗಳ ಒಕ್ಕೂಟದಿಂದ ನೂರಾರು ಮುಖಂಡರು ಸೇರಿ ಶ್ರದ್ಧಾಂಜಲಿ ಅರ್ಪಿಸಿ ಕಂಬನಿ ಮಿಡಿದರು. ಈ ಸಂದರ್ಭದಲ್ಲಿ ಕೆಡಿಪಿ ರಾಜ್ಯಾಧ್ಯಕ್ಷರಾದ ರಮೇಶ್ ಹರಿಜನ್ ಮತ್ತು ಮಂಜು ಡಂಗಗೋಳ್, ಸಮಿತಿ ಜಿಲ್ಲಾಧ್ಯಕ್ಷರಾದ ಶಿವಾನಂದ ಮಾದರ್, ಯಲ್ಲಪ್ಪ ದುರದುಂಡಿ, ರಾಜ್ಯ ಸಂಚಾಲಕರಾದ ಕಿರಣ್ ಶಿವಾಳೆ, ಉತ್ತಮ್ ಹರಿಜನ್, ಮಹಾದೇವ್ ಮಕ್ಕಳಿಗೇರಿ, ಭೀಮಪ್ಪ ದೊಡ್ಡಮನಿ, ಸುನೀಲ್ ತೊಟಬಾಗಿ, ಸಂಜು ಹೊಸಮನಿ, ರಾಮಚಂದ್ರ ತಳವಾರ್, ರಾಮಚಂದ್ರ ಬೆಳಗಲಿ, ಭೀಮಪ್ಪ ಹಿರೇಹೊಳಿ, ಅಶೋಕ್ ಕಾಂಬಳೆ, ನೇತಾಜಿ ಕೊಂಡಿ, ಲಕ್ಷ್ಮಣ್ ಯಾಕ್ಸಂಬಿ, ಪುಂಡಲೀಕ್ ಕಾಳಿಸಿಂಗೆ ಹಾಗೂ ಅನೇಕರು ಮುಖಂಡರು, ಯುವಕರು ಉಪಸ್ಥಿತರಿದ್ದರು.